Rashtra Kranti News ಗೆ ಸ್ವಾಗತ. ಕೆಎಸ್ಎಸ್ಪಿ ಪದವಿ, ಎಸ್ಎಸ್ಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನ್ನಡ ಕನ್ನಡಿಗ ಕರ್ನಾಟಕತ್ವ ಎಂಬ ವಿಶೇಷ ಕಾರ್ಯಕ್ರಮ. ರೋಣ ನಗರದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಗಳು ಆಗಿರುವಂತಹ ಕೆಎಸ್ಎಸ್ಪಿ ಪದವಿ ಹಾಗೂ ಎಸ್ಎಸ್ಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಹಾಗೂ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ, ಕರ್ನಾಟಕ ವಿಶ್ವವಿದ್ಯಾಲಯ ಕನ್ನಡ ಅಧ್ಯಾಪಕರ ಪರಿಷತ್ತು ಧಾರವಾಡ ಹಾಗೂ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಇವರ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಕನ್ನಡ ಕನ್ನಡಿಗ ಕರ್ನಾಟಕತ್ವ ವಿಷಯ ಕುರಿತು ಹಾಗೂ ಕನ್ನಡ ಕನ್ನಡಿಗ ಕರ್ನಾಟಕ ನಾಡು ನುಡಿ ಗೀತ ಗಾಯನ ಕಾರ್ಯಕ್ರಮವು ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿದೆ. ಪ್ರಾರಂಭದಲ್ಲಿ ಮಹಾವಿದ್ಯಾಲಯದಿಂದ ತಾಯಿ ಭುವನೇಶ್ವರಿ ದೇವಿಯ ಭಾವಚಿತ್ರ ಮೆರವಣಿಗೆಯು ಅದ್ದೂರಿಯಾಗಿ ಜರುಗಿತು. ಮೆರವಣಿಗೆಯು ಮಹಾವಿದ್ಯಾಲಯದಿಂದ ಪ್ರಾರಂಭವಾಗಿ ಸೂಡಿ ಕ್ರಾಸ್, ಮುಲ್ಲನಬಾವಿ ಕ್ರಾಸ್ ಮುಖಾಂತರ ಪೋತರಾಜನ ಕಟ್ಟೆಯ ತನಕ ಸಾಗಿತು. ಈ ಮೆರವಣಿಗೆಯಲ್ಲಿ ಡೊಳ್ಳಿನ ನಾದವು ಮುಗಿಲು ಮುಟ್ಟಿತು. ತಾಯಿ ಭುವನೇಶ್ವರಿ ದೇವಿಗೆ ಭಾವಚಿತ್ರವನ್ನು ಅಲಂಕಾರ ಮಾಡಿ ವಿಜೃಂಭಣೆಯಿಂದ ಮೆರವಣಿಗೆ ಸಾಗಿತ್ತು. ಈ ವಿಜೃಂಭಣೆಯಲ್ಲಿ ಮಹಾವಿದ್ಯಾಲಯದ ಎಲ್ಲ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ರೋಣನಗರದ ಮಹಾಜನತೆಯು ಭಾಗಿಯಾಗಿದ್ದರು. ನಂತರ ಮಹಾವಿದ್ಯಾಲಯದಲ್ಲಿ ವೇದಿಕೆ ಕಾರ್ಯಕ್ರಮವು ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಯಿತು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿರುವ ಮಹನೀಯರನ್ನ ವಿದ್ಯಾರ್ಥಿನಿ ಮಂಜುಳಾ ಸ್ವಾಗತ ಮಾಡಿದ್ರು ಹಾಗೂ ಭಾಗ್ಯ ಯಂಡಿಗೇರಿ ಪುಷ್ಪಾರ್ಪಣೆ ಸಲ್ಲಿಸಿದ್ರು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವುದರ ಮುಖಾಂತರ ಉದ್ಘಾಟನೆ ಮಾಡಲಾಗಿದೆ. ನಂತರ ಕಾರ್ಯಕ್ರಮದಲ್ಲಿ ವಿಕೆ ಪಾಟೀಲ್, ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಹಿರಿಯ ಸಾಹಿತಿಗಳು, ಕನ್ನಡ ಕನ್ನಡಿಗ ಅದರ ಕುರಿತು ಉಪನ್ಯಾಸಕ್ಕೆ ನೀವು ಕನ್ನಡದ ಶ್ರೀಮಂತ ಇತಿಹಾಸ, ಕರ್ನಾಟಕದ ಸಂಸ್ಕೃತಿ, ಕನ್ನಡಿಗರ ವಿಶಿಷ್ಟ ಗುಣಲಕ್ಷಣಗಳು ಹಾಗೂ ಕನ್ನಡ ಭಾಷೆಯ ಮಹತ್ವವನ್ನು ವಿವರಿಸಬಹುದು. ಈ ಉಪನ್ಯಾಸವು ಕನ್ನಡವನ್ನ ಕೇವಲ ಭಾಷೆಯಾಗಿ ಮಾತ್ರವಲ್ಲದೆ ಕನ್ನಡಿಗರ ಅಸ್ಮಿತೆ, ಸಾಂಸ್ಕೃತಿಕ ಪರಂಪರೆ ಮತ್ತು ಕರ್ನಾಟಕದ ಗುರುತಿನ ಸಂಕೇತವಾಗಿ ಪರಿಚಯಿಸಬೇಕು. ಲಿಪಿಯ ಉಗಮ. ಕದಂಬ ಲಿಪಿಯು ಇಂದಿನ ಕನ್ನಡ ಲಿಪಿಯ ಆರಂಭಿಕ ರೂಪ ಅಂತ ಹೇಳಲಾಗುತ್ತೆ. ಸಾಹಿತ್ಯಿಕ ಬೆಳವಣಿಗೆ. ಕನ್ನಡ ಸಾಹಿತ್ಯವು ವಿವಿಧ ಯುಗಗಳಲ್ಲಿ ವಿಕಸನಗೊಂಡಿದೆ. ಪಂಪ, ಬಸವ ಮತ್ತು ಕುಮಾರವ್ಯಾಸ ಅವರಂತಹ ಶ್ರೇಷ್ಠ ಸಾಹಿತಿಗಳು ಇದಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಆಧುನಿಕ ಸಾಹಿತ್ಯ. 20ನೇ ಶತಮಾನದಲ್ಲಿ ನವೋದಯ, ನವ್ಯ, ನವ್ಯೋತ್ತರ, ದಲಿತ ಮತ್ತು ಬಂಡಾಯ ಚಳುವಳಿಗಳಿಂದ ಕನ್ನಡ ಸಾಹಿತ್ಯ ಪ್ರಭಾವಿತವಾಯಿತು. ಅನೇಕ ಬರಹಗಾರರು ಈ ಚಳುವಳಿಗಳ ಮೂಲಕ ಸಮಾಜವನ್ನ ತಲುಪಲು ಯಶಸ್ವಿಯಾದರು. ಜ್ಞಾನಪೀಠ ಪ್ರಶಸ್ತಿಗಳು. ಕನ್ನಡ ಸಾಹಿತ್ಯವು ಗಣನೀಯ ಸಂಖ್ಯೆಯ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದೆ. ಇದು ಯಾವುದೇ ಭಾರತೀಯ ಭಾಷೆಗೆ ಅತ್ಯಧಿಕವಾಗಿದೆ ಅಂತ ಮಾತನಾಡಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಶಂಕರಣ್ಣ ಸಂಕಣ್ಣವರ್ ಹಾಗೂ ಸಂಗಡಿಗರಿಂದ ಕನ್ನಡ ಕುರಿತು ಜಾನಪದ ಗೀತೆಗಳು ಹಾಗೂ ಕನ್ನಡದ ಮಹತ್ವವನ್ನು ತಿಳಿಸುವ ಮಧುರವಾದವಾದ ಗೀತೆಗಳನ್ನ ತುಂಬಾ ಸುಂದರವಾಗಿ ಹಾಡಿದ್ರು. ಅದೇ ರೀತಿಯಾಗಿ ಕಾರ್ಯಕ್ರಮದ ಅತಿಥಿಗಳು ಆಗಿರುವಂತಹ ಶಂಕರ್ ಹಾಲ್ಗತ್ತಿ ಅವರು ಕಾರ್ಯಕ್ರಮಕ್ಕೆ ಉದ್ದೇಶಿಸಿ ಮಾತನಾಡಿದರು. ವಿದ್ಯಾರ್ಥಿ ಜೀವನದ ಮಹತ್ವವನ್ನ ಹಂತ ಹಂತವಾಗಿ ವಿವರಿಸಿದ್ರು. ಅದೇ ರೀತಿಯಾಗಿ ನಮ್ಮ ಯುವಕ ಭಾವಿ ಭವಿಷ್ಯತ್ತಿನ ಬಗ್ಗೆ ಮಹತ್ವತೆಯನ್ನ ತಿಳಿದುಕೊಳ್ಬೇಕು. ನಿಮ್ಮ ಭವಿಷ್ಯವನ್ನ ಹೇಗೆ ರೂಪಿಸಿಕೊಳ್ಬೇಕು ಹಾಗೂ ನೀವು ಓದುತ್ತಿರುವ ಸಂಸ್ಥೆಯ ಘನತೆಯನ್ನು ಹೆಚ್ಚಿಸಬೇಕು, ಅದರ ದಿಸೆಯಲ್ಲಿ ಕಾರ್ಯವನ್ನ ಮಾಡಬೇಕು. ನಿಮ್ಮ ಗುರಿ ಉದ್ದೇಶಗಳ ಕಡೆಗೆ ಗಮನ ಹರಿಸಬೇಕು. ಇದೇ ಸಂದರ್ಭದಲ್ಲಿ ಜಕ್ಕಲಿಯಲ್ಲಿ ಇರುವಂತಹ ಅಂದನಪ್ಪ ದೊಡ್ಡಮೇಟಿಯವರ ಶ್ರಮ, ಸಾಧನೆ ನೀವು ನೆನಪಿಸಿಕೊಳ್ಬೇಕು ಅಂತ ಮಾತನಾಡಿದರು.
ಹರೆಯ ಅಂದ್ರೆ 136 ವರ್ಷ ಹರೆಯ ಅಂದ್ರೆ ಎಷ್ಟು ವಯಸ್ಸಾಗ್ತದಲ್ಲ. ನಾನು ಏನೇನು ಹೇಳಬೇಕಾಗಿತ್ತು ಪಾಟೀಲ್ ಸರ್ ಅದರ ನನ್ನ ಎಲ್ಲ ಮಾತು ಅದರ ಅಡಗಿಬಿಟ್ಟಿದ್ರು. ಅವ್ರು ಮಾತಾಡಿದ ಬಳಿಕ ನಾವು ಏನು ಮಾತಾಡಬೇಕು ಅನ್ನಿಸ್ತದೆ. ಅಷ್ಟರ ಮಟ್ಟಿಗೆ ನಿಮ್ಮ ಹೃದಯವನ್ನು ತಲುಪಿದ್ದಾರೆ. ನಿಮ್ಮ ಹೃದಯಕ್ಕೆ ನೇರವಾಗಿ ಬಾಣ ಬಿಟ್ಟು ಘಾಸಿ ಮಾಡಿದ್ದಾರೆ. ಆ ಘಾಸಿ ಎಷ್ಟು ಅಂದ್ರೆ ಹೌದಲ್ಲ, ನಮ್ಮನ್ನ ಪ್ರಶ್ನೆ ಮಾಡ್ಕೋಬೇಕು ಅನ್ನುವಂಥ ಮಾತು ನಿಮ್ಮನ್ನ ತಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸರ್ ಮಾತಾಡೋ ಒಂದು ಮಾತು ಹೇಳಿದ್ರು, ಟಾಯ್ಲೆಟ್ ಯೂರಿನಲ್ಸ್ ಹೋದ್ಬಗ್ಗೆ. ನಾನು ಅದನ್ನೇ ಮಾತಾಡ್ಬೇಕಂತ ಸರ್ ಮಾತಾಡ್ಬೇಕು. ಯಾಕೆ ಅದನ್ನ ನಾನು ಇಲ್ಲಿ ಒತ್ತಿ ಹೇಳ್ತೇನೆ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೇನೆ ಅಂದ್ರೆ, ನೀವೆಲ್ಲ ಡಿಗ್ರಿ ಬಂದವರದಿರಿ, ನಿಮ್ಮದಲ್ಲ ಅದು. ಖಂಡಿತ ನೀವು ಅದರಲ್ಲಿ ಚಿಂತಿಲ್ಲ. ಈಗ ಹೈಸ್ಕೂಲ್ ಮಕ್ಕಳು ಇರ್ಬೋದು ಇಲ್ಲೇ, ಅಥವಾ ಇನ್ಯಾವ ಹೊರಗಿನ ಒಂದು ಬಂದು ಬರ್ತಾ ಇರ್ಬೋದು, ಇನ್ನು ಯಾರೋ ಬರ್ತಾರಂತ ಇಟ್ಕೊಳ್ಳಿ. ನಾನು ಕೆಟ್ಟ ಪದವನ್ನ ಕೆಟ್ಟ
ಯಾಕಪ್ಪ ಅಂತಂದ್ರೆ ಕನ್ನಡ ನಮ್ಮೆಲ್ಲರ ತಾಯಿ ನುಡಿಯದು, ಮಾತೃಭಾಷೆ ಅದು. ಮಾತೃಭಾಷೆಯನ್ನ, ತಾಯಿ ನುಡಿಯನ್ನ, ತೊದಲು ಭಾಷೆಯನ್ನ ನಾವು ಗೌರವಿಸದೆ ಹೋದ್ರೆ, ತಾಯಿಯನ್ನ ಗೌರವಿಸದೆ ಹೋದ್ರೆ, ತುತ್ತು ಮಾಡಿ ನಮ್ಮನ್ನ ಬೆಳೆಸಿರ್ತಕ್ಕಂಥ ತಾಯಿಯನ್ನ ಗೌರವಿಸದೆ ಹೋದ್ರೆ ನಾವು ಎಂದೂ ಕೂಡ ಆ ಮನೆಯ, ಆ ತಾಯಿಯ ಮಗನಾಗಿ ಬೆಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಕನ್ನಡ ಭಾಷೆಯನ್ನ ಎಲ್ಲರೂ ಕೂಡ ಗೌರವಿಸೋಣ, ಪ್ರೀತಿಸೋಣ, ಎಲ್ಲ ಭಾಷೆಯನ್ನು.
ಇದೇ ಸಮಯದಲ್ಲಿ ಕೆಎಸ್ಎಸ್ ಮಹಾವಿದ್ಯಾಲಯದ ಪ್ರಾಚಾರ್ಯರು ಆಗಿರುವಂತಹ ಸಿವಿ ಪೊಲೀಸ್ ಪಾಟೀಲ್ ಕಾರ್ಯಕ್ರಮ ಕುರಿತು ಕನ್ನಡ ನಾಡು ನುಡಿ ಸಂರಕ್ಷಣೆ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಸ್ಥಾನಿಕ ಮುಖ್ಯಸ್ಥರು ಆಗಿರುವಂತಹ ಐಬಿ ದಂಡಿನ, ಶ್ರೀ ವಿಕೆ ಪಾಟೀಲ್ ಹಿರಿಯ ಸಾಹಿತಿಗಳು, ಶ್ರೀಮತಿ ಸುಧಾ ಉಮೇಶ್ ಎಚ್ ಜನಪದ ಗಾಯಕರು ಹಾಗೂ ಸುಗಮ ಸಂಗೀತಗಾರರು ಹಾಗೂ ಶ್ರೀ ಶಂಕರ ಹಲಗತ್ತಿ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ, ಶಂಕರಣ್ಣ ಸಂಕಣ್ಣವರ್ ಜನಪದ ಕಲಾವಿದರು, ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರಾಚಾರ್ಯರು ಆಗಿರುವಂತಹ ಶ್ರೀಮತಿ ಎಎಚ್ ನಾಯ್ಕರ್, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳು ಆಗಿರುವಂತಹ ಡಾಕ್ಟರ್ ಎಸ್ಆರ್ ನದಾಫ್, ಪದವಿ ಪೂರ್ವ ಮಹಾವಿದ್ಯಾಲಯದ ಎನ್ಎಸ್ಎಸ್ ಅಧಿಕಾರಿ ಎಂಎಚ್ ನಾಯ್ಕ ಹಾಗೂ ಎಲ್ಲ ಉಪನ್ಯಾಸಕರಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.